ನೆನಪು ಅನ್ನೋದು ನಮ್ಮ ಭೂತಕಾಲದ ಗುರುತಾಗಿರಬಾರದು, ನಮ್ಮ ಭವಿಷ್ಯ ಕಾಲದ ಮುನ್ನುಡಿಯಾಗಿರಬೇಕು. ಎಲ್ಲರಿಗೂ ಶುಭೋದಯ. ನಾನು ಈಗಷ್ಟೇ ಹೇಳಿದ ಸಾಲುಗಳು ನಾನು ನಿನ್ನೆ ಸೀರಿಯಲ್ಲ ಯಾವುದು ಲಕ್ಷ್ಮೀ ಬಾರಮ್ಮ ಅಂತ ಹೇಳಿ ಅದ್ರೊಳಗೆ ಕೇಳಿದ ಸಾಲುಗಳು ಎಷ್ಟೊಂದು ಅರ್ಥಪೂರ್ಣ ಅದಾವಲ್ಲ. ನಾವು ಸೀರಿಯಲ್ಗಳನ್ನ ಬರೀ ಎಂಟರ್ಟೈನ್ಮೆಂಟಾಗಿ ಅಷ್ಟೇ ನೋಡಬಾರ್ದು, ಅದರಲ್ಲಿ ಏನು ನಮಗೆ ಜ್ಞಾನ ಸಿಗಾಕತ್ತೈತಿ ಅದನ್ನು ಒಂದು ಸ್ವಲ್ಪ ನೋಡಬೇಕಾಗ್ತೈತಿ. ಹಂಗೆ ಇವತ್ತಿನ rangoli ಹಿಂಗೆ ಹಾಕಿದ್ದೇನೆ ನೋಡ್ರಿ. ಇದು ನಿಮ್ಗೆ ಹೆಂಗೆ ಅನ್ನಿಸ್ತು ಅನ್ನೋದನ್ನು ಹೇಳ್ರಿ. ಮತ್ತು ಇವತ್ತು ನಾಷ್ಟಾಕ ನಾನು ಕುಸುಬಿ ಸೊಪ್ಪಿನ ಪಲ್ಯ ಮಾಡ್ಕೊಂಡಿದ್ದೆ. ಈ ಕುಸುಬಿ ಸೊಪ್ಪು ತುಂಬ ಜನರಿಗೆ ಗೊತ್ತಿರೋದಿಲ್ಲ. ಕುಸುಬಿ ಕಾಳು ಅನ್ನೋದು ಗೊತ್ತಿರ್ತೈತಿ, ಆದರೆ ಈ ಸೊಪ್ಪಿನ ಬಗ್ಗೆ ಹೆಚ್ಚು ಜನಕ್ಕೆ ಗೊತ್ತಿರೋದಿಲ್ಲ. ಇದು ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ಇದನ್ನು ತಿನ್ನೋದ್ರಿಂದ ಭಾಳಷ್ಟು ಬೆನಿಫಿಟ್ಸ್ ಅದಾವು. ನಾವು ಈ ಪಲ್ಯ ಜೊತೆ ಒಂದು ಸ್ವಲ್ಪ ಮೊಸರು ಹಚ್ಕೊಂಡು ತಿಂದ್ರೆ ಇನ್ನೂ ತುಂಬ ಟೇಸ್ಟ್ ಆಗಿರ್ತೈತಿ. ನೋಡ್ರಿ, ಇದು ಕುಸುಬಿ ಸೊಪ್ಪು. ಇದನ್ನು ನಾನು ಮೊದಲೇ ಹೆಚ್ಚಿಟ್ಕೊತೀನಿ. ಮೊದಲಿಗೆ ಹಂಗೆ ತೊಳ್ಕೊಂಡು ಹೆಚ್ಕೋಬೇಕು. ಆದ್ರೆ ನನಗೆ ಈ ಪಾಪು ಭಾಳ ಕಾಡಾಕತ್ತಿರೋದ್ರಿಂದ ನಾನು ಮೊದಲು ಹೆಚ್ಚಿಟ್ಕೊಂಡ್ಬಿಟ್ಟೇನಿ. ಆಮೇಲೆ ಇದನ್ನು ತೊಳ್ಕೊಬೇಕು. ಆಕೆ ಭಾಳ ಕಾಡಾಕತ್ತಿದ್ಲು ಅಣ್ಣ ಅಂತಲೇ ಆಕಿನ ಕಡೆ ಬಂದು ಉಳ್ಳಾಗಡ್ಡಿ ಕೊಟ್ಟು ಸಿಪ್ಪಿ ಬಿಡಿಸ್ಕೊಡು ಅಂತ ಹೇಳಿದ್ನಿ. ಅದಕ್ಕೆ ಆಕೆ ಹೆಂಗೆ ಮಾತಾಡಿದಾಳೆ ನೋಡ್ರಿ.
ಇಲ್ಲಿ ಇಲ್ಲಿ ಹಾಂ, ಇಲ್ಲಿ ಇನ್ನೊಂದು ಎರಡು ಕಡೆ ಇಟ್ಕೊ.
ಇದು ತೆಗಿತೀಯ?
ಐತ್ ನೋಡ್ ಪಪ್ಪು.
ಅಯ್ಯ, ತೆಗೀರಿ.
ಐತ್ ಪಾಪ, ಇನ್ನ ಹಿಂದೆ ಐತ್ ನೋಡಿ ಸಿಪ್ಪಿ.
ತಗೋ ಅಯ್ಯ.
ಐತ್ ಪಾಪು, ನೋಡಿ ಇನ್ನ ಐತಿ ನೋಡಿ. ಇಲ್ಲಿ ನೋಡ್ದ ಸಿಪ್ಪಿ ಇನ್ನ ಐತಿ, ಬರಾತೈತಿ ನೋಡಿ ನೀ. ತೆಗಿ.
ಇದು ಕೈ ಆಗಿದೆ.
ಹೋಗಿ ಅಜ್ಜಿನ ಹುಡ್ಕೊಂಡು ಹೋಗಿ, ಅಜ್ಜಿನ ಹುಡುಕೊಂಡು ಹೋಗಿ.
ಈಗ ಹೆಚ್ಚಿಟ್ಕೊಂಡು ಎಲ್ಲ ಆದಮೇಲೆ ಅದನ್ನು ಒಂದು ಸ್ವಲ್ಪ ಚಲೋ ತಂಗ ತೊಳ್ಕೊಳಕತ್ತೀನಿ. ತೊಳ್ಕೊಂಡ್ಮೇಲೆ ಈಗ ಒಗ್ಗರಣೆಗೆ ನಾನು ಮೊದಲಿಗೆ ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿನ ಮಿಕ್ಸರ್ಗೆ ಹಾಕ್ಕೊಳಕತ್ತೀನಿ. ಇದನ್ನು ಒಂದು ಸ್ವಲ್ಪ ಪೇಸ್ಟ್ ಮಾಡಿ ಇಟ್ಕೋಬೇಕು. ಈಗ ಒಗ್ಗರಣೆಗೆ ಒಂದು ಸ್ವಲ್ಪ ನಾನು ಇಲ್ಲಿ ಸಾಸಿವೆ ಎಣ್ಣೆ ತೊಗೊಂಡೇನಿ. ಈಗ ಒಂದು ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಇಂಗು, ಉಳ್ಳಾಗಡ್ಡಿ ಹಂಗೆ ರುಬ್ಬಿ ಇಟ್ಕೊಂಡಿರುವಂಥದ್ದು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡು ಎಣ್ಣೆ ಒಳಗೆ ಒಂದು ಸ್ವಲ್ಪ ತಾಳಿಸ್ಕೋಬೇಕು. ಈಗ ಅದಕ್ಕೆ ಸೊಪ್ಪು ಹಾಕ್ಕೊಂಡು ಒಂದು ಅದು ನೀರು ಬಿಡ್ತೈತಿ, ಅಲ್ಲಿವರೆಗೂ ಹಿಂಗೆ ತಾಳಿಸ್ಬೇಕು. ಆಮೇಲೆ ಸ್ವಲ್ಪ ಲಾಸ್ಟಿಗೆ ಸ್ವಲ್ಪ ಉಪ್ಪು ಹಾಕಬೇಕು. ಇದು ಸ್ವಲ್ಪ ಹಾಕಿರೋದ್ರಿಂದ ಉಪ್ಪು ಭಾಳಷ್ಟು ಹತ್ತೈತಿ, ಅದ್ರ ಸಲುವಾಗಿ ಸ್ವಲ್ಪ ನೋಡ್ಕೊಂಡು ಹಾಕ್ಕೋಬೇಕು. ಇದರಲ್ಲಿರೋ ನೀರಿನ ಅಂಶನ ಅಂದ್ರೆ ಅದ ನೀರು ಒಳಗೆ ಬೆಂದು ಬರ್ತೈತಿ, ಮೇಲೆ ಎಕ್ಸ್ಟ್ರಾ ನೀರು ಹಾಕಬೇಕಂತ ಏನಿಲ್ಲ. ಇದ್ರ ಜೊತೆ ಸ್ವಲ್ಪ ಮೊಸರು ಹಚ್ಕೊಂಡು ತಿಂದ್ರೆ ಇನ್ನೂ ಟೇಸ್ಟ್ ಆಗಿರ್ತೈತಿ. ಹಂಗೆ ಒಂದು ಸ್ವಲ್ಪ ಖಾರ ಆಗಬೇಕು ಪಲ್ಯ, ಅಂದ್ರೆ ರುಚಿಯಾಗಿರ್ತೈತಿ. ಹಂಗೆ ನಾನು ಮಧ್ಯಾಹ್ನಕ್ಕೆ ಮಸಾಲೆ ಅನ್ನ ಮಾಡ್ಕೊಂಡಿದ್ದೆ, ಅದನ್ನು ತೋರ್ಸಾಕತ್ತೀನಿ ನೋಡ್ರಿ. ನಾವು ಈ ಗರಂ ಮಸಾಲ ಇರ್ತಾವಲ್ಲ, ಅವೆಲ್ಲನೂ ಐಟಮ್ಸ ಚಲೋ ತಂಗ ಹುರ್ಕೊಂಡು ಅದನ್ನು ಪುಡಿ ಮಾಡಿಟ್ಕೋಬೇಕು. ಹಂಗೆ ಮಿಕ್ಸಿ ಒಳಗೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಪೇಸ್ಟ್ ಮಾಡಿ ಇಟ್ಕೋಬೇಕು. ಈಗ ಒಗ್ಗರಣೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಹಂಗೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು, ಅದಕ್ಕೆ ಒಂದು ಸ್ವಲ್ಪ ಜೀರಿಗೆ, ಹಂಗೆ ಹೆಚ್ಚಿಟ್ಕೊಂಡಿರುವಂಥ ತರಕಾರಿ ಹಾಕ್ಕೊಂಡು, ಈ ರುಬ್ಬಿಟ್ಕೊಂಡಿರುವಂಥ ಮಸಾಲೆನೂ ಹಾಕ್ಕೋಬೇಕು. ಆಮೇಲೆ ಈ ಅನ್ನದ ಎಲೆ ಅಂತಾರಲ್ಲ, ಅದನ್ನು ಸ್ವಲ್ಪ ಹಾಕ್ಕೊಂಡೀನಿ. ಹಂಗೆ ಒಂದು ಸ್ವಲ್ಪ ತೊಳ್ಕೊಂಡ್ರು ಅಕ್ಕಿ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ರೆ ಮಸಾಲೆ ಅನ್ನ ರೆಡಿ ಆಗ್ತೈತಿ. ಈ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತು ಅನ್ನೋದನ್ನು ನಂಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ಮುಂದಿನ ವಿಡಿಯೋದೊಳಗೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದ.